ನಮಸ್ಕಾರ ಗುರು, ಗುಡ್ ಮಾರ್ನಿಂಗ್. ಏನಂದರೆ ಇಲ್ಲಿ ಅನ್ಲೋಡಿಗೆ ತಂದಿದ್ದೀವಿ ಗಾಡಿ. ಗಾಡಿ ರೋಸ್ ಎದ್ದೋಗ್ತೈತೆ ಗುರು, ಇಲ್ಲಿ ಜಾಗ ಇಲ್ಲ. ನಿನ್ನೆ ಅದು ಚಿಕ್ಕ ಗಾಡಿ ಬಂದಿದ್ದು, ಆದರೆ ನಮ್ಮದು ಸ್ವಲ್ಪ ದೊಡ್ಡದು ಗಾಡಿ, ಇದು ಕಟ್ಟಾಗಲ್ಲ ಏನಿಲ್ಲ. ಹಿಂದಗಡೆ ಲೋಡ್ ಬೇರೆ ಜಾಸ್ತಿ ಐತೆ, ಬಂಪರ್ ತಡೀತೈತೆ ನೆಲಕ್ಕೆ. ಸಿಟ್ಟು ಬಂದಿತ್ತು ನನಗೆ, ಅವನಿಗೆ ಬೈದ್ಬಿಟ್ಟೆ ಸರಿಯಾಗಿ. ನನಗೆ ಹಿಂದಿ ಫುಲ್ಲು ಬರಲ್ಲ, ಸ್ವಲ್ಪ ಸ್ವಲ್ಪ ಬರುತ್ತೆ, ಆದರೂ ಬೈದೆ. ಫುಲ್ಲು ಸಿಟ್ಟು ಬಂದ್ಬಿಟ್ಟಿತ್ತು ಗುರು. ಈ ಗಾಡಿ ಹೆಂಗೆ ಮಾಡ್ತಾರಂದರೆ ನನಗೆ ಒಂಥರ ಬೇಜಾರಾಗೋಗ್ಬಿಟ್ಟಿತ್ತು. ಮತ್ತೆ ಇವಾಗ ಬೇಗ ಬೇಗ ಲೋ ಅನ್ಲೋಡ್ ಮಾಡಿಸ್ಬೇಕು. ಹನ್ನೊಂದು ಗಂಟೆ ಆಯಿತು ಟೈಮು. ಒಂದು ಎರಡು ಗಂಟೆ ಅಷ್ಟೊತ್ತಿಗೆ ಮಾಡಿಬಿಟ್ರೆ ಮತ್ತೆ ಲೋಡ್ ಐತೆ ಕೊಚ್ಚಿಂಗ್, ಇಲ್ಲ ಅಂದರೆ ಕೊಯಮತ್ತೂರ್ಗೆ ಎಲ್ಲಾದರೂ ಆಗುತ್ತೆ. ನೋಡ್ರಿ ಇದು ಗಾಡಿ ನೋಡ್ರಿ, ಇದೇ ಅನ್ಲೋಡ್ ಮಾಡ್ತಾರೆ. ಹಿಂದೆ ಕೆಳಗಡೆ ಟಚ್ ಆಗುತ್ತೆ ಅಂತ ಇಲ್ಲೇ ಅನ್ಲೋಡ್ ಮಾಡಿಸ್ತಾ ಇದ್ದೀವಿ. ಅಲ್ಲಿ ಬಂಪರ್ ಟಚ್ ಆಗುತ್ತೆ, ಅಲ್ಲೆಲ್ಲ ಕೆತ್ತವ್ರು ನೋಡ್ರಿ. ಆ ಕಡೆ ಅಲ್ಲಿ ನಿಂತವ್ರೆಲ್ಲ ಅಲ್ಲೆಲ್ಲ ಕ್ಲೀನ್ ಮಾಡ್ಯಾರ, ಅಲ್ಲೆಲ್ಲ ಟಚ್ ಆಗಿತ್ತು ಪೂರ್ತಿ. ಇದಿಷ್ಟು ಅನ್ಲೋಡ್ ಆದರೆ ಇಲ್ಲಿ ಹಿಂದೆಗಡೆ ಜಾಸ್ತಿ ಲೋಡ್ ಐತೆ ಗುರು, ಅದಕ್ಕೆ ಬೇಗ ಬೇಗ ಅನ್ಲೋಡ್ ಮಾಡಿ. ನೋಡಿ ಎಂಥ ಜಾಗದೊಳಗೆ ಕರ್ಸ್ಕೊಂಡವ್ರೆ. ಆ ರೋಡ್ಗಳು ಚಿಕ್ಕದು, ಮತ್ತು ಈ ಗಲ್ಲಿಗಳಲ್ಲೂ ಚಿಕ್ಕದು. ಎಂತೆಂಥ ರೋಡ್ ರೋಡಲ್ಲಿ ಎಂತೆಂಥ ಇದ್ರಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಗ್ಯಾಪ್ ಐತೆ ಇಲ್ಲಿ ಮತ್ತು ಅಲ್ಲಿ. ಮರ ಟಚ್ ಆಗಿ ನನಗೆ ತಿಕ್ಕ ಉರ್ದೋಗ್ಬಿಡ್ತು ಗುರು, ಹಂಗೆ ಒಂಥರ ಆಗ್ಬಿಡ್ತು ಗಾಡಿ ಏನಾದ್ರು ಆದರೆ. ಒಂದು ಮಗು ಥರ ನೋಡ್ಕೊಂಡಿರ್ತೀವಿ ಗಾಡಿನ, ಸೊ ಒಂಥರ. ಅಲ್ಲಿ ನೋಡ್ರಿ, ಅದು ನಮ್ಮ ಬಂಪರ್ ಟಚ್ ಆಗಿರೋದು, ಇಲ್ಲಿ ಕುಯ್ಕೊಂಡಿರೋ ಹಂಗಾಗೈತಲ್ಲ, ನಮ್ಮ ಬಂಪರ್ ಟಚ್ ಆಯಿತು. ನಿನ್ನೆನೂ ಹಂಗೆ ಆಯ್ತಂತೆ, ಆದರೆ ಅದು ಚಿಕ್ಕ ಗಾಡಿ ಒಂದ್ಸತಿ ಹೋಗಿ ಹಿಂದಕ್ಕೆ ಬಂದವನೆ, ಚಿಕ್ಕ ಗಾಡಿ ಅಂತದು. ಆದರೆ ನಮ್ದು ಅದಲ್ಲ, ಅಗ್ಲನೂ ಐತೆ ಜಾಸ್ತಿ, ಹಿಂದೆ ಅಗ್ಲ ಐತೆ, ಫ್ರಂಟಲ್ಲಿ ಉದ್ದ ಐತೆ ಸ್ವಲ್ಪ ಡಬಲ್ ಕ್ಯಾರೇಜ್. ಇಷ್ಟು ಖಾಲಿ ಮಾಡೋರೆ ಒಂದು ಕಾಲು ಭಾಗ, ಇನ್ನೊಂದು ಸ್ವಲ್ಪ ಖಾಲಿ ಮಾಡಿದ್ರೆ ಅರ್ಧ ಖಾಲಿ ಆಗುತ್ತೆ. ಡಸ್ಟ್ ಪೌಡ್ರದು ಗಾಡಿ ಬಂತು, ಅದು ಅನ್ಲೋಡ್ ಮಾಡೋಕ್ಕೆ ಒಳಗೆ ಬಿಡಿಸ್ಕೊಂಡವ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಇದೇ ಹಾಗೆ ಟಚ್ ಆಗಿದೆ, ಇಷ್ಟು ಹೆಂಗೆ ಟಚ್ ಆಗೈತೆ, ನನಗೆ ತಿಗಲ್ಲ ಉರ್ದೋಯ್ತು. ಸದ್ಯ ಬೆಂಡ್ ಆಗಿಲ್ಲ, ಗಟ್ಟಿ ಕೊಟ್ಟವ್ರೆ ನೋಡ್ರಿ. ಇದು ಮಣ್ಣೆಲ್ಲ ಹೆಂಗ್ ಉದುರ್ತೈತೆ ಅದ್ರೊಳಗಿರೋದು ಫುಲ್ಲು. ಇಲ್ಲಿಂದ ಇಲ್ಲಿ ಜಾಸ್ತಿ ಟಚ್ ಆಗಿದ್ದು ಲೆಫ್ಟ್ ಸೈಡು, ಲಾಸ್ಟಿಗೆ ರೈಟ್ ಸೈಡಿಂದ ಫುಲ್ ಹಿಂಗೆ ಕೂತ್ಕೊಬಿಟ್ಟಿತ್ತು ನೋಡ್ರಿ. ಎಲ್ಲರಿಗೂ ಇಲ್ಲೆಲ್ಲ ಸ್ಕ್ರಾಚ್ ಆಗೈತೆ. ಅದಕ್ಕೆ ಗುರು ಅಂತ ನನ್ನ ಮಕ್ಳಿಗೆ ನಾನು ಬೈಯೋದಲ್ಲ.
ನನ್ನ ಮಗನ ಕಾರಾದರೆ ಎಷ್ಟು ಕ್ಲೀನಾಗಿ ಬಿಡಿಸ್ಕೊಂತಾರೆ, ನಮ್ದಾದರೆ ಹೆಂಗೆ ಬೇಕೋ ಹಂಗೆ ಮಾಡಿಸ್ಕೊಂತಾರಲ್ಲ, ಗೊತ್ತಿಲ್ವ? ಎಷ್ಟು ದುಡ್ಡು ಹಾಕಿ ಕೊಟ್ಟು ತಂದಿರ್ತೀವಿ ಕಷ್ಟಪಟ್ಟು. ಗುರು ಇದು ನೋಡ್ರಿ, ಇಲ್ಲಿ ಮತ್ತೆ ಟಚ್ ಆಯ್ತು, ಈ ಗೋಡೆಗೆ ಟಚ್ ಆಯ್ತು ಗುರು, ಬೇಜಾರಾಗೋಯ್ತು ಗುರು. ಅರ್ಧ ಖಾಲಿ ಮಾಡೋರೆ ಇಲ್ಲಿಂದ ಇಲ್ಲಿವರೆಗೂ, ಅಂದರೆ ಇಪ್ಪತ್ತು ಲೈನ್ ಹಿಡ್ದಿದ್ದು, ಈಗ ಹತ್ತುವರೆ ಲೈನ್ ಖಾಲಿ ಮಾಡೋರೆ, ಹತ್ತು ಇದ್ರಲ್ಲಿ ಅರ್ಧ ಖಾಲಿ ಮಾಡೋರೆ. ಇನ್ನು ಇಲ್ಲಿಗೆ ಒಂಬತ್ತು ಲೈನು, ಒಂದು ಒಂದೊಂದು ಅಡಿ ಇದ್ದಾವೆ. ಕರೆಕ್ಟಾಗಿ ಇಪ್ಪತ್ತು ಹಿಡೀತು ಅಲ್ಲಿಗೆ, ಅಂದರೆ ಇಪ್ಪತ್ತು ಅಡಿ, ನಮ್ದು ಇಪ್ಪತ್ತಡಿ ಗಾಡಿ ಕರೆಕ್ಟಾಗಿ ಇಪ್ಪತ್ತು ಹಿಡೀತು. ಇದೊಂದು ಒಂದಡಿ ಇದೆ, ಇಲ್ಲಿಗೆ ಒಂಬತ್ತು ಲೈನು ಅಲ್ಲಿಂದ, ಇದು ಇನ್ನೂ ಅರ್ಧ ಇದಾವೆ ಅಷ್ಟೇ. ಇನ್ನು ಒಂಬತ್ತುವರೆ ಲೈನ್ ಇಳಿಸ್ಬೇಕು. ಊಟ ಮಾಡೋಕೆ ಹೋಗೋರೆ, ಟೈಮು ಒಂದು ಗಂಟೆ ಆಯಿತು, ಅದಕ್ಕೆ ಊಟಕ್ಕೆ ಹೋಗೋರೆ. ಈ ರೆಗ್ಸಿನ್ ಟಾರ್ಪಲ್ಲಿ ಹೆಂಗೆ ಬೇಕು ಅಂದರೆ ಮೀಡಿಯಮಾಗಿ ಮಡ್ಚಿದ್ದೀನಿ, ಅದು ಉಲ್ಟಾ ಹಾಕಿರೋದಾಗ ಹಂಗೆ ಕಾಣಿಸ್ತೈತೆ. ಎತ್ತಾಕಕ್ಕೆ ಒಬ್ಬನ ಕೈಯಲ್ಲೇ ಎತ್ತಾಕೋಕ್ಕಾಗಲ್ಲ, ಇಬ್ಬರು ಬೇಕು, ನಾವು ಅಪ್ಪಂಗೂ ಆಗಲ್ಲ. ಇವರಿಂದ ಅನ್ಲೋಡ್ ಮಾಡಿದ್ಮೇಲೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಪ್ಪ ಅದೆಲ್ಲ ಕೂತೈತೆ, ಇಲ್ಲೇ ಅನ್ಲೋಡ್ ಮಾಡಿ ಸರಿಯಾಗಿ ಬೈದೆ, ಇಲ್ಲಿಂದನೇ ಅನ್ಲೋಡ್ ಮಾಡ್ಕೊಂಡು ಹೋಗ್ತಾರೆ. ಲೋಡ್ ಇತ್ತು, ನಾವೇ ಬೇಡ ಅಂತ ಸುಮ್ಮನೆ ಅದು ನೋಡಿ ಇದು ಅರ್ಧ ಖಾಲಿ ಮಾಡಿರೋದಿಲ್ಲೇ, ಆಮೇಲೆ ರಿವರ್ಸ್ ಬರೋಕ್ಕೆ ಬಂದೆ. ಇದು ಎಲ್ಲಿಗೆ ಅಂದರೆ ಬೆಂಗಳೂರಿಗೆ ಬರೀ ಇಪ್ಪತ್ತು ಸಾವಿರ ರೂಪಾಯಿ ಅಂತೆ ಲೋಡು ಬಾಡಿಗೆ, ಅದಕ್ಕೆ ನಾವು ಹೋಗಲಿಲ್ಲ. ನೆಕ್ಸ್ಟು ಇವಾಗ ಗುಲ್ಬರ್ಗಕ್ಕೆ ಹೋಗೋಣ ಅಂತ, ಗುಲ್ಬರ್ಗಕ್ಕೆ ಹೋಗಿ ಈರುಳ್ಳಿ ತುಂಬ್ಕೊಂಡು ಬೆಂಗ್ಳೂರಿಗೆ ಹೋಗೋಣ. ಅಷ್ಟರಲ್ಲಿ ಲಾಂಗ್ ಸ್ಟಾರ್ಟ್ ಆಗ್ತವೆ, ಲಾಂಗ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸರಿಯಾಗಿ ಬೈದೀನಿ ಗುರು ನಾನು, ಹಿಂದಿ ಬರೋಲ್ಲ, ಅರ್ಧಂಬರ್ಧ ಹಿಂದಿಲೇ ಸರಿಯಾಗಿ ಬೈದೀನಿ. ಗಾಡಿ ಇಲ್ಲಿ ನೋಡ್ರಿ ಈ ಕಡೆ ಸೈಡ್ ಹೆಂಗಾಗೈತೆ, ಅಲ್ಲಿ ಇದಾಗೈತೆ ಮಡ್ಗಾಡ್ದು, ಅದಕ್ಕೆ ಬೇಜಾರಾಯಿತು. ಇಲ್ಲೇ ನಿಲ್ಲಿಸಿ ಇಲ್ಲೇ ಅನ್ಲೋಡ್ ಮಾಡ್ಕೊಳ್ರಿ ಅಷ್ಟೇ ಅಂತ, ಇಲ್ಲ ತಗೊಂಡು ಹೋಗ್ತೀನಿ ವಾಪಸ್ ಅಂತ ಹೇಳ್ದೆ. ಕನ್ನಡದಲ್ಲೂ ಹೇಳ್ದೆ, ಅನ್ಲೋಡ್ ಮಾಡಂಗಿದ್ರೆ ಅನ್ಲೋಡ್ ಮಾಡ್ಕೊಳ್ರಿ, ಇಲ್ಲಾಂದರೆ ವಾಪಸ್ ತಗೊಂಡು ಹೋಗ್ತೀನಿ ಅಂತ. ನಾ ಅಪ್ಪಂಗೆ ಹೇಳಕ್ಕೆ ಹೇಳ್ತಿದ್ದೆ ಹಂಗಂತ, ಅವನು ಏನು ಹೇಳಿದ್ದು ಕನ್ನಡದಲ್ಲಿ ಅಂತ ಅಂದ. ನಮ್ಮ ಅಪ್ಪನೂ ಹಂಗೆ ಹೇಳ್ದ, ಅನ್ಲೋಡ್ ಮಾಡಂಗಿದ್ರೆ ಮಾಡಿರಿ, ಇಲ್ಲಾಂದರೆ ವಾಪಸ್ ತಗೊಂಡೋಗ್ತೀವಿ ಗಾಡಿ ಇಲ್ಲಿಂದಾನೆ ಅಂತ. ಅದಕ್ಕೆ ಅನ್ಲೋಡ್ ಮಾಡ್ತಾರೆ. ಇಲ್ಲಿ ಸುಮ್ಮನಿದ್ರೆ ಆಗಲ್ಲ, ಬಾಯಿಗೆ ಬಂದಂಗೆ ಬೈತಿರ್ಬೇಕು ನಮ್ಮ ಗಾಡಿ ಖಾಲಿ ಆಗ್ಬೇಕಂದ್ರೆ. ನಾವು ಹೇಳ್ದಂಗೆ ಅವ್ರು ಹೇಳ್ದಂಗೆ ನಡೆಯಲ್ಲ, ನಾವು ಹೇಳ್ದಂಗೆ ನಡಿಬೇಕಿಲ್ಲಿ. ಬೇರೆ ಗಾಡಿಗಳು ಬಂದವೆ ಅಂತ ನಮ್ಮ ಗಾಡಿನೂ ಬರೋಕ್ಕಾಗಲ್ಲ. ನೋಡ್ರಿ ಎಲ್ಲಿವರೆಗೂ ಬಂದೈತೆ, ಗುಂಡಿ ಬೇರೆ ಐತೆ.
ಅವ್ರದ್ದೆಲ್ಲ ಇದು ಇಪ್ಪತ್ತಡಿ ಗಾಡಿಗಳೇ ಅಂತೆ. ಇಪ್ಪತ್ತಡಿ ಇಲ್ಲ ಹದಿನೇಳು ಅಡಿ, ಹತ್ತೊಂಬತ್ತು ಅಡಿ ಗಾಡಿಗಳು ಬಂದಿರ್ತವೆ. ನಮ್ಮದು ಇಪ್ಪತ್ತಡಿ ತೊಟ್ಟಿ, ಕ್ಯಾಬಿನ್ನೇ ಐದು ಅಡಿ ಇದೆ ನಮ್ಮದು. ಇದು ಕ್ಯಾಬಿನ್ನೇ ಐದು ಅಡಿ ಇದೆ, ಡಬಲ್ ಕ್ಯಾಬಿನ್ ಆಗಿರೋದ್ರಿಂದ ಕಟ್ಟಾಗಲ್ಲ ಗಾಡಿ. ಆಮೇಲೆ ಮುಂದೆ ಆ ಮರಕ್ಕೆ ಬೇರೆ ಟೈರ್ ಹತ್ತಿಳಿತಂತೆ ಆಗಲೇ. ಆ್ಯಕ್ಸಲ್ಗಳು ಮತ್ತು ಕಿನ್ಪಿನ್ಗೆ ಏನಕ್ಕಾದ್ರೂ ಏಟ್ ಬಿದ್ದುಬಿಟ್ರೆ ಕಷ್ಟ, ಎನ್ಸ್ರಾಡ್ ಬೆಂಡಾಗ್ಬಿಟ್ರೆ ಕಷ್ಟ. ಅದಕ್ಕೆ ಭಯ ನನಗೆ, ಸಿಟ್ಟು ಬಂದ್ಬಿಡ್ತು. ಗಾಡಿಗೆ ಒಂಚೂರು ಏನಾದರೂ ಆದರೆ ಕಷ್ಟ ಗುರು. ಅಂತ ಇಂಥ ಅನ್ಲೋಡ್ ಆಯಿತು. ಇದೆಲ್ಲ ಕಸ ಅಂದರೆ ಅದು ಅಲ್ಲಾಡ್ಬಾರ್ದು ಅಂತ ತುಂಬಿದ್ವಲ್ಲ ಅವು. ಇದು ಥರ್ಮಾಕೋಲು, ಮುಂದೆ ಇರೋ ಟಾರ್ಪಲ್ಲು. ನೆಕ್ಸ್ಟು ಗುಲ್ಬರ್ಗಕ್ಕೆ ಇಲ್ಲ ಅಂದರೆ ರಾಯಚೂರಿಗೆ ಎಲ್ಲಿಗೆ ಲೋಡ್ ಆಗುತ್ತೋ ಅಲ್ಲಿಗೆ ಲೋಡ್ ಮಾಡ್ತೀವಿ ಈಗ. ಅಲ್ಲಿಂದ ಈರುಳ್ಳಿ ತುಂಬಕ್ಕೆ, ಈರುಳ್ಳಿ ತುಂಬ್ಕೊಂಡು ಬೆಂಗ್ಳೂರಿಗೆ ಹೋಗಿ ಆಮೇಲೆ ನೆಕ್ಸ್ಟ್ ನೋಡೋಣ ಏನು ಲಾಂಗ್ ಸಿಗುತ್ತೆ ಅದು ಹಾಕೋಣ. ಎಲ್ರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್.